ನಾವು ಸಮಸ್ಯೆಗಳ ಬಗ್ಗೆ ಹೇಳ್ತಿದ್ವಿ ಡಾಕ್ಟರ್.
ನಾವು 6 ಇವುಗಳನ್ನ ಹೇಳಿದ್ವಿ, ಕಳೆದ ಕಾರ್ಯಕ್ರಮದಲ್ಲಿ ಕೂಡ ಹೇಳಿದ್ವಿ.
ಹಾಂ, ಹೌದು,
ಈ 6ರಲ್ಲಿ ಜಾಸ್ತಿ ಕಾಡೋದು ಈ ಯುವಕರನ್ನ ಅಂತಂದರೆ ಶಿಶ್ನುವಿನ ಸಮಸ್ಯೆಗಳು.
ಓಕೆ.
ಈ ಶಿಶ್ನುವಿನ ಸಮಸ್ಯೆಯನ್ನ ಇಟ್ಕೊಂಡು ಬರತಕ್ಕಂತಹ ಬಹುತೇಕ ಯುವಕರುಗಳು ನನ್ನ ಶಿಶ್ನು ಚಿಕ್ಕದು ಅಂತ ಬರ್ತಾರೆ. ಬೇರೆಯವರಿಗೆ ಕಂಪೇರ್ ಮಾಡಿದಾಗ ನನಗೆ ಚಿಕ್ಕದಾಗಿದೆ, ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದಕ್ಕೆ ಆಗೋದಿಲ್ಲ, ಚಡ್ಡಿ ಹಾಕ್ಕೊಂಡು ನಾನು ಹೊರಗಡೆ ಓಡಾಡೋದಕ್ಕಾಗೋದಿಲ್ಲ, ಇನ್ನು ಪಬ್ಲಿಕ್ ಟಾಯ್ಲೆಟ್ಗಳಲ್ಲಿ ಉಚ್ಚೆಯೋದಕ್ಕೆ ನಿಂತ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ, ಏಕೆಂದರೆ ಬೇರೆಯವರು ನೋಡಿಬಿಟ್ರೆ ಏನು ಇದು ಇಷ್ಟು ಚಿಕ್ಕದಾಗಿದೆ ಅಂತ ಹಂಗಿಸ್ತಾರೆ. ಇನ್ನು ಯಾವುದೇ ಒಂದು ಗರ್ಲ್ ಫ್ರೆಂಡ್ ಜೊತೆ ಹೋಗಲಿಕ್ಕೆ ಹಿಂಜರಿಕೆ ಆಗ್ತಾಯಿದೆ, ಯಾಕೆ ಅಂತಂದರೆ ಆಕೆ ನನ್ನ ಕೀಳಿರ್ಮೆಯಾಗಿ ನೋಡಿಬಿಟ್ರೆ ಕಷ್ಟ ಅನ್ನೋ ಒಂದಿದು. ಮತ್ತು ಈ ಹಾಸ್ಟೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳು ನನ್ನ ಸಂಗಾತಿಗಳೆಲ್ಲ ಸಹಪಾಠಿಗಳು ರೇಗಿಸ್ತಿರ್ತಾರೆ, ಆದ್ದರಿಂದ ಅವ್ರುಗಳ ಮುಂದೆ ಡ್ರೆಸ್ ಚೇಂಜ್ ಮಾಡೋದಿಲ್ಲ.
ಸಹಪಾಠಿಗಳ ಜೊತೆ
ಈ ರೀತಿಯ ಅನೇಕ ತೊಂದರೆಗಳಿಗೆ ತುತ್ತಾಗ್ತಾರೆ. ಅಂದರೆ ಅವ್ರಿಗೆ ಕೀಳಿರ್ಮೆ ಉಂಟಾಗ್ಬಿಡ್ತದೆ. ಯಾವಾಗ ಶಿಶ್ನು ಚಿಕ್ಕದಾಗಿದೆ ಅಂತ ಅನಿಸುತ್ತೆ, ಬೇರೆ ಸಹಪಾಠಿಗಳು ರೇಗ್ಸಕ್ಕೆ ಕೂಡ ಶುರು ಮಾಡ್ತಾರೆ.
ಈ ರೀತಿ ಸಮಸ್ಯೆ ಇದ್ದಾಗ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆಗಳಂತೂ ನಡೀತವೆ ಡಾಕ್ಟರ್.
ಹೌದೌದು, ಬೇಕಾದಷ್ಟಾಗಿದೆ, ಬೇಕಾದಷ್ಟು.
ಯಾಕೆಂತಂದ್ರೆ ಹೌದು
ಮದುವೆ ಬೇಡ ಅಂತ ಹಠ ಇಟ್ಕೊಂಡು ಕೂತ್ಕೊಳ್ತಾರೆ. ಆಗ ಆಗಲೇಬೇಕು ಅಂದಾಗ ಬೇರೆ ಏನೋ ಕಾರಣ, ಕ್ಷುಲ್ಲಕ ಕಾರಣ ಹೇಳಿ, ಈ ಕಾರಣ ಹೇಳೋದಿಲ್ಲ, ಬೇರೆ ಏನಾದರೂ ಕಾರಣದಿಂದ ಇದನ್ನು ಮಾಡ್ತಾರೆ.
ಹೌದು, ಮುಚ್ಚಿಟ್ಟು.
ಅದರಿಂದ ಯುವಕರಲ್ಲಿ, ಅದರಲ್ಲೂ ಸಹ ವಿವಾಹಕ್ಕೆ ರೆಡಿಯಾಗಿರತಕ್ಕಂಥ ಯುವಕರಲ್ಲಿ ಅತ್ಯಂತ ಹೆಚ್ಚಾಗಿ ಕಾಡ್ತಕ್ಕಂಥ ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆ ಅಂತಂದರೆ ಶಿಶ್ನುವಿನ ಉದ್ದ, ಗಾತ್ರ ಮತ್ತು ಗಡಸುತನ. ಕೆಲವು ಯುವಕರುಗಳು ಉದ್ದ ಗಾತ್ರ ಸರಿ ಇದೆ, ಗಡಸಾಗೋದಿಲ್ಲ, ನನಗೆ ಬೇಕಾದಾಗ ಗಡಸಾಗೋದಿಲ್ಲ, ಬೇರೆ ಟೈಮ್ನಲ್ಲಿ ಯಾವುದೋ ಆಗ್ತದೆ ಅಂತಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ ಅಂತ ಬರ್ತಾರೆ. ಎರಡನೇದು ಡೊಂಕಾಗಿದೆ ಅಂತ, ಶಿಶ್ನು ನಿಮಿರಿಕೆ ಉಂಟಾದಾಗ ಸ್ಟ್ರೈಟ್ ಇರೋದಿಲ್ಲ, ಡೊಂಕಾಗಿದೆ ಅಂತ ಬರ್ತಾರೆ. ಇದು ಎರಡನೇ ಅತ್ಯಂತ ಹೆಚ್ಚು ಕಂಡು ಬರ್ತಕ್ಕಂಥ ಕಾರಣ. ಮೂರನೇದು ಮುಂದೊಗಲು ಹಿಂದಕ್ಕೆ ಸರ್ಗಲಿಲ್ಲ ಅಂತ. ಇದು ಕಂಡು ಬರೋದು ಕೇವಲ ಹಿಂದೂಗಳಲ್ಲಿ, ಕೆಲವು ಕ್ರಿಶ್ಚಿಯನ್ಗಳಲ್ಲೂ.
ಓಕೆ,
ಇದು ಮುಸ್ಲಿಂ ಜನಾಂಗದಲ್ಲಿ ಇದು ಕಂಡು ಬರೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ರಿಚುಯಲ್ Circumcision ಅಂತ, ಅಂದರೆ ಧಾರ್ಮಿಕ ಮುಂಜಿಯನ್ನು ಅವ್ರು ಸುಮಾರು 7-8ನೇ ವಯಸ್ಸಿನಲ್ಲಿ ಮಾಡಿಸ್ಬಿಡ್ತಾರೆ.
ಸೂನ್ಯ ಮಾಡಿಸ್ಕೊಂಡಿರ್ತಾರೆ
ಮಕ್ಕಳಾಗಿದ್ದಾಗಲೇ ಮುಂದಿನ ಚರ್ಮನ ತಗ್ಸಾಕ್ಬಿಡ್ತಾರೆ.
ಚಿಕ್ಕದಾಗೆ ಮಾಡಿಸ್. Okay doctor,
ಇದು ಅತ್ಯಂತ ಹೆಚ್ಚಾಗಿ ಕಂಡು ಬರ್ತಕ್ಕಂತಹ ತೊಂದರೆ.
ಓಕೆ ಡಾಕ್ಟರ್, ಇನ್ನೂ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ. ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ನಾವು ಆವಾಗಲೇ ಮಾತಾಡ್ತಾ ಇದ್ವಿ, ಈ ಸುನ್ನಿ ಮುಂಜಿ ಮಾಡಿಸ್ಕೊಂಡಿರ್ತಾರೆ, ಸಮಸ್ಯೆ ಇರೋದಿಲ್ಲ.
ಹೌದೌದು, ಸುನ್ನತಿ ಅಥವಾ ಮುಂಜಿ ಅಂತ.
ಈಗ ಮುಸ್ಲಿಂ ಈಗ ಅಂತವ್ರಿಗೆಲ್ಲ, ಈ ಕ್ರಿಶ್ಚಿಯನ್ ಇವ್ರಿಗೆಲ್ಲ ಸಿಕ್ಕಾಪಟ್ಟೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಅಂತ ಆಯ್ತು ಹೇಳ್ತಾ.
ಇಲ್ಲ, ಕ್ರಿಶ್ಚಿಯನ್ಸ್ ಸುಮಾರು ಜನ 50% ಮಾಡಿಸ್ಕೊಂಡ್ಬಿಡ್ತಾರೆ.
ಓಕೆ, ಅಂದ್ರೆ ನಮ್ಮ ಹಿಂದೂಗಳಿಗೆ ಜಾಸ್ತಿ ಸಮಸ್ಯೆ ಇರೋದು.
ಈ ಹಿಂದೂಸ್ನಲ್ಲೇ ಜಾಸ್ತಿ ಮಾಡಿಸ್ಕೊಳ್ಳೋದಿಲ್ಲ. ಹೌದೌದು.
ಅವರು.
ಅದು ಏನಾಗುತ್ತೆ, ಕೆಲವು ಒಂದು 4% ಯುವಕರಲ್ಲಿ ಮತ್ತು ಪುರುಷರಲ್ಲಿ ಈ ಶಿಶ್ನಿನ ಮುಂದೊಗಲು ಹಿಂದಕ್ಕೆ ಸರಿಯೋದಿಲ್ಲ. ಸಾಮಾನ್ಯವಾಗಿ ಹಸ್ತಮೈಥುನ ಶುರು ಮಾಡಿದಾಗ 13-14ನೇ ವಯಸ್ಸಿನಲ್ಲಿ ಫೋರ್ಸಿಬಲ್ ಆಗಿ ಚರ್ಮನ ಹಿಂದಕ್ಕೆ ಎಳ್ಕೊಂಡು ಚರ್ಮ ಓಪನ್ ಆಗಿಬಿಡ್ತದೆ ಸಹಜವಾಗಿಯೇ.
ಓಕೆ
ಕೆಲವು ಯುವಕರು ಪುರುಷರು ಈ ರೀತಿ ಮಾಡ್ಕೊಂಡಿರೋದಿಲ್ಲ, ಅಥವಾ ಚರ್ಮ ತುಂಬ ಬಿಗಿಯಾಗಿರ್ತದೆ, ಹಿಂದಕ್ಕೆ ಎಳ್ಕೊಳ್ಳೋದಕ್ಕೆ ಸಾಧ್ಯನೇ ಆಗದೆ ಇರುವಷ್ಟು ಬಿಗಿ ಮುಂದೋಗ್ಲಿರ್ತದೆ. ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ Phimosis ಅಂತೀವಿ.
ಓಕೆ
ಇಂತಹ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ ಸಂಭೋಗ ಮಾಡೋದು ಕಷ್ಟ ಆಗುತ್ತೆ, ಶಿಶ್ನುವಿನ ಬೆಳವಣಿಗೆ ಕುಂಠಿತ ಆಗುತ್ತೆ, ಮತ್ತು ಈ ಬಿಗಿ ಮುಂದೋಗಲಿನ ಒಳಗಡೆ ಒಳಭಾಗದಲ್ಲಿ ಈ ಉಚ್ಚೆ ವೀರ್ಯ ಎಲ್ಲ ಕಲೆಕ್ಟಾಗಿ ಅದೆಲ್ಲ ಇನ್ಫೆಕ್ಷನ್ ಆಗಿ ಸೋಂಕು ಉಂಟಾಗಿ ದುರ್ನಾತ ಉಂಟಾಗುತ್ತೆ.
ಕುಂಠಿತ ಆಗುತ್ತೆ. ಓಕೆ,
ಇದು ಬಹಳ ದೊಡ್ಡ ಸಮಸ್ಯೆ.
ಮತ್ತು ಇನ್ಫೆಕ್ಷನ್ ಆಗ್ಬೋದು.
ಹೌದು, ಇನ್ಫೆಕ್ಷನ್ ಆಗ್ಬಿಡ್ತದೆ. ಜೊತೆಗೆ ಹಾಗೂ ಸಂಭೋಗ ಮಾಡಿದಾಗ ಆ ಸಂಗಾತಿಗೆ ಇವರಿಂದ ಸೋಂಕು, ಇನ್ಫೆಕ್ಷನ್ನು, ಬ್ಯಾಕ್ಟೀರಿಯಾಗಳು ಆಕೆಗೂ ಹೋಗುತ್ತೆ. ಆದ್ರಿಂದನೇ ನಮ್ಮ ಹಿಂದೂ ಸಮಾಜದಲ್ಲಿ ಮಹಿಳೆಯರಿಗೆ ಈ ವೈಟ್ ಡಿಸ್ಚಾರ್ಜ್, ಬಿಳಿ ಸೆರಗುನ ತುಂಬ ಜಾಸ್ತಿ.
ಬೆಳಗ್ಗೆ ಸೆರಗು
ಯಾತಕ್ಕೆಂದರೆ ಪುರುಷರಲ್ಲಿ ಈ ಬಿಗಿ ಮುಂದೋಗ್ಲು ಜಾಸ್ತಿ ಇರೋರಿಗೆ ಸೋಂಕು ಜಾಸ್ತಿ ಇರ್ತದೆ, ಮತ್ತು ಬಿಗಿ ಮುಂದೋಗ್ಲು ಇಲ್ಲದೆ ಇದ್ದರೂ ಕೂಡ ಚರ್ಮನ ಹಿಂದಕ್ಕೆ ಸರಗಿಸ್ಕೊಂಡು ಪ್ರತಿನಿತ್ಯ ದಿನಕ್ಕೆ 2 ಸಾರಿ ತೊಳ್ಕೊಳ್ತಾ ಇರೋದಿಲ್ಲ.
ನೀಟಾಗಿ ವಾಶ್ ಮಾಡ್ಕೊಳ್ದಿದ್ದಾರೆ.
ಆ ಸ್ವಚ್ಛತೆ ನಮ್ಮಲ್ಲಿ ಹೆಚ್ಚಾಗಿ ಅರಿವು ಉಂಟಾಗಿಲ್ಲ. ಇದು ಮೂರನೇ ತೊಂದರೆ ಈ ಯುವಕರಲ್ಲಿ ಕಂಡುಬರೋದು.
ಹಂಗಂದ್ರೆ ಈ ಬಿಳಿ ಮುಂದೋಗ್ರನ್ನ ಈ ಮುಂಜಿ ಮೂಲಕ ತೆಗೆಸ್ಕೊಳ್ಳೋದು ಅತ್ಯುತ್ತಮ ವೈದ್ಯಕೀಯ ಮಾಡಿದ್ರೆ ನೋಡೋದಾಗಲ್ಲ ಡಾಕ್ಟರ್.
ಅದು ಕಂಪಲ್ಸರಿ ಆಗ್ತದೆ.
ಓಕೆ,
ಈಗ ಎರಡು ರೀತಿಯಲ್ಲಿ ಈ ಸನ್ನತಿ ಆಪರೇಷನ್ ಅಥವಾ ಮುಂಜಿ ಆಪರೇಷನ್ ಆಗುತ್ತೆ. ಒಂದು ಧಾರ್ಮಿಕ ವಿಚಾರಧಾರೆಗೋಸ್ಕರ, ಎರಡನೇದು ಆರೋಗ್ಯ ದೃಷ್ಟಿಯಿಂದ.
ಒಂದು ವೈದ್ಯಕೀಯ.
ಈಗ ಚರ್ಮ ಹಿಂದಕ್ಕೆ ಸರಾಗವಾಗಿ ಸರಿತಾ ಇದ್ರೆ ಮುಂಜಿ ಆಪರೇಷನ್ ಏನು ಬೇಕಾಗಿಲ್ಲ.
ಹೌದು,
ಈಗ ನಾನು ಹೇಳಿದ ತಕ್ಷಣ ಎಲ್ರಿಗೂ ಮುಂಜಿ ಆಪರೇಷನ್ ಬೇಕು ಅಂತಲ್ಲ ಅರ್ಥ.
ಅದೇ.
ಯಾರಿಗೆ ಚರ್ಮ ಹಿಂದಕ್ಕೆ ಸರಗಿಸ್ತಾ ಇರಲ್ಲ, ಅಥವಾ ತುಂಬ ಬಿಗಿಯಾಗಿರ್ತದೆ, ಅಥವಾ ಹಿಂದಕ್ಕೆ ಸರಗಿಸ್ಬೇಕಾದ್ರೆ ಯಾತನೆ ನೋವು ಉಂಟಾಗುತ್ತೆ, ಸಂಭೋಗ ಸಮಯದಲ್ಲಿ ತೊಂದರೆ ಉಂಟಾಗುತ್ತೆ, ಅಂಥವರಿಗೆ ಮಾತ್ರ ಮುಂಜಿ ಆಪರೇಷನ್ ಅತ್ಯವಶ್ಯಕ.
ಹಾಂ, Circumcision operation. Okay doctor,
ಇನ್ನು ಉಳಿದವರಿಗೆ ಆಪ್ಷನಲ್, ಬೇಕಾದರೆ ಮಾಡಿಸ್ಕೊಳ್ಬೋದು, ಬೇಡದಿದ್ರೆ ಬೇಕಾಗಿಲ್ಲ.
ಮಾಡಿಸ್ಕೋಬೋದು, ಅದು ಅವ್ರ ಇಷ್ಟ. ಹಾಂ, ಈಗ ಸುನ್ನಿ ಆಪ್ರೇಷನ್, ಈ ಮುಂಜಿ ಆಪ್ರೇಷನ್ ಮಾಡಿಸ್ಕೊಳ್ಳೋಕೆ ಹೇಳಿದ್ರಿ.
ಹೌದೌದು ಹೌದೌದು.
ಅಂದರೆ ಈಗ ಯೂತ್ಸ್ ಬರ್ತಾರೆ ನಿಮ್ಮ ಹತ್ರಕ್ಕೆ, ಈ ಥರ ಸಮಸ್ಯೆ ಅಂತ ಕೇಳ್ಕೊಂಡ್ ಬರ್ತಾರೆ.
ಹ್ಞೂ ಹ್ಞೂ
ಅವ ನೀವು ಫಸ್ಟ್, ಯಾಕಂದ್ರೆ ಎಷ್ಟೋ ಜನಕ್ಕೆ ಈಗ ತುಂಬಾ ಅವೇರ್ನೆಸ್ ಕ್ರಿಯೇಟ್ ಆಗಿದ್ರು ಏನೋ ಒಂದು ಮುಜುಗರ ಮನಸ್ಸೊಳಗಡೆ ಇರುತ್ತೆ, ಯಾವ ರೀತಿ ಡಾಕ್ಟರ್ ಹತ್ರ ಹೇಳ್ಕೊಳ್ಳೋದು.
ಹೌದೌದು. ಅದು ಯಾರಿಗೆ ತೋರಿಸ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಯಾರಿಗೆ ತೋರಿಸ್ಬೇಕು, ಹೆಂಗೆ ತೋರಿಸೋದು
ಈಗ ನಿಮ್ಮ ಹತ್ರ ಬಂದ್ರೆ ಬೇಕಾದ್ರೆ ಈಸಿಯಾಗಿ ಹೇಳ್ಬಿಡ್ತಾರೆ, ಯಾಕಂದ್ರೆ ನೀವು ಓಪನ್ ಆಗಿ ಮಾತಾಡ್ತೀರಿ ಅನ್ನೋ ಒಂದು ಉದ್ದೇಶ ಇರುತ್ತೆ.
ಅಲ್ಲ, ಅದು ಆಯಾ ತೊಂದರೆ ಹೋದಾಗ ಅವರು ಸರಾಗವಾಗಿ ತೋರಿಸ್ತಾರೆ.
ಹಾ,
ಈಗ ಒಂದು ಗೈನಕಾಲಜಿಸ್ಟ್ ಹತ್ರ ಹೋದಾಗ ಅವರ ಜನನ ಇಂದ್ರಿಯಗಳನ್ನ ತೋರ್ಸೋದಕ್ಕೆ ಅಂತ ಹೋಗಿರ್ತಾರೆ, ಹಿಂಜರಿಯೋದಿಲ್ಲ.
ಹೌದು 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 ಹೌದು.
ಅದೇನೇ ಒಬ್ಬ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಗೈನಕ್ ಚೆಕಪ್ ಮಾಡ್ತೀನಿ ಅಂದರೆ ಹಿಂಜರಿತಾರೆ.
ಹಾ, ಅದೇ ಈಗ ನಾರ್ಮಲ್ ಡಾಕ್ಟರ್ ಹತ್ರ ಅವರೆಲ್ಲ ಅಲ್ಲಿ ಅವ್ರ ಪಕ್ಕದೂರ ಹತ್ರ ಎಲ್ಲ ಸ್ಥಳೀಯ ಡಾಕ್ಟರ್ ಹತ್ರ ಹೋದ್ರೆ ಹೇಳ್ಕೊಳ್ಳಿಕ್ ಆಗೋದಿಲ್ಲ.
ತೋರ್ಸೋದಕ್ಕೆ ಹಿಂಜರಿತಾರೆ. ಆ ಥರದ ಸಲಕರಣೆಗಳು ಇರೋದಿಲ್ಲ.
ಹಾ,
ಎರಡನೇದು ಆ ಥರದ ಎನ್ವೈರ್ಮೆಂಟ್ ಕೂಡ ಇರೋದಿಲ್ಲ. ಒಂದು ಪ್ರೈವೇಸಿ ಒಂದು ಇದಿರಲ್ಲ.
ಹೌದೌದೌದೌದು.
ಈಗ ಒಂದು ಫ್ಯಾಮಿಲಿ ಡಾಕ್ಟರ್ ಹತ್ರ ಅಲ್ಲೇ ಕುತ್ಕೊಂಡು 4-5 ಜನ ಒಟ್ಟೊಟ್ಟಿಗೆ ನೋಡ್ತಿರ್ತಾರೆ.
ನಿಮ್ಮ ಹೌದೌದೌದೌದು,
ಈಗ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಾಗೆ 100 ಜನ ಒಟ್ಟಿಗೆ ನೋಡ್ತಿರ್ತಾರೆ.
ಒಟ್ಟಿಗೆ ನಿಂತಿರ್ತಾರೆ ಅವರು.
ಹೌದೌದೌದು. ಒಬ್ರು ಕೆಮ್ಮಿಗೆ ಹೇಳ್ತಾ ಇರ್ತಾರೆ, ಒಬ್ರು ಪ್ರೈವಸಿ ಇರ್ತದೆ, ಮತ್ತು ಜೊತೆಗೆ ಸಮಾಲೋಚನೆ ಮಾಡ್ತೀವಿ, ಕೌನ್ಸಿಲಿಂಗ್ ಮಾಡಿ ಏನು ತೊಂದರೆ ಇದೆ ಅನ್ನೋದು ನೇರವಾಗಿ ವಿಚಾರಕ್ಕೆ ಬಂದಾಗ ಅವರು ಅವಾಗ ಬಿಚ್ಚು ಮನಸ್ಸಿನಿಂದ ಎಲ್ಲದನ್ನು ಬಿಚ್ಚಿ ತೋರಿಸ್ತಾರೆ.
ಅದೇ ನಿಮ್ಮ ಹತ್ರ ಬಂದಾಗ ಯಾವ ರೀತಿ ಅವ್ರಿಗೆ ನೀವು ಪ್ರೈವಸಿಯಾಗಿ ಅವ್ರ ಹತ್ರ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀರಾ? ಹ್ಮ್
ಅಲ್ಲದೆ ಇದ್ರೆ ಏನಾಗುತ್ತೆ, ಮುಚ್ಚಿಟ್ಕೊಳ್ತಾ ಇರ್ತಾರೆ.
ಹ್ಮ್
ಈಗ ಶಿಶ್ನುವಿನ ತೊಂದರೆ ಹೇಳ್ತಾ ಇದ್ದೆ, ಬಿಗಿ ಮುಂದೋಗ್ಲು. ಇನ್ನು ನಾಲ್ಕನೇ ಸಮಸ್ಯೆ ಅತ್ಯಂತ ಹೆಚ್ಚಾಗಿ ಕಂಡುಬರೋದು ಈ ಯುವಕರಲ್ಲಿ ಮತ್ತು ಪುರುಷರಲ್ಲಿ ಅಂದರೆ ಶೀಘ್ರಸ್ಖಲನ. ಸರ್, ನಾವು ಬಸ್ಸಲ್ಲಿ ಹೋಗ್ತಾ ಇದ್ದಾಗೆ ಒಂದು ಯುವತಿ ಮುಂದೆ ನಿಂತಿದ್ರೆ ಟಚ್ ಆದ ತಕ್ಷಣ ಔಟ್ ಆಗ್ತದೆ ಅಂತಾರೆ. ಫೋನ್ನಲ್ಲೇ ಫೋನ್ ಮಾಡ್ತಾ ಇದ್ದಾಗಲೇ ಔಟ್ ಆಗ್ಬಿಡ್ತದೆ ಸರ್. ನನ್ನ ಗರ್ಲ್ ಫ್ರೆಂಡ್ ಜೊತೆ ಫೋನಲ್ಲಿ ಮಾತಾಡ್ತಿರ್ತೀವಿ, ಸೆಕ್ಸಿ ವಿಚಾರ ಬಂದ ತಕ್ಷಣ ನನಗಿಲ್ಲಿ ಔಟ್ ಆಗ್ತದೆ ಅಂತಾರೆ. ಅಂದರೆ ಶೀಘ್ರಸ್ಖಲನ ಕೆಲವ್ರಿಗೆ ಎಷ್ಟು ಮಟ್ಟಿಗೆ ಜಾಸ್ತಿ ಇರ್ತದೆ ಅಂದರೆ ಹೇಳೋದಕ್ಕೂ ಅಸಾಧ್ಯ.
ಉದ್ವೇಗ,
ಸಂಭೋಗ ಕ್ರಿಯೆ ಮಾಡದಿರಲಿ, ಆ ಮಾಡೋದನ್ನ ನೆನೆಸ್ಕೊಂಡ್ರೆ ಔಟ್ ಆಗ್ತದೆ. ಅಂಥವ್ರಿಗೆ ಭಾಳ ತೊಂದರೆ ಆಗ್ಬಿಡ್ತದೆ, ಅವ್ರು ಸಂಭೋಗನೇ ಮಾಡೋಕ್ಕಾಗೋದಿಲ್ಲ.
ಉದ್ವೇಗಕ್ಕೊಳಗಾಗಿರ್ತಾರೆ. ಹೌದೌದು
ಇನ್ನು ಆ ಗರ್ಲ್ ಫ್ರೆಂಡ್ ರೂಮ್ಗೆ ಎಂಟ್ರ್ ಆಗೋದಕ್ಕಿಂತ ಮುಂಚೆನೇ ಈತನಿಗೆ ಆಗಲೇ ಲೀಕ್ ಆಗೋಗ್ಬಿಟ್ಟಿರ್ತದೆ.
ಹೌದು,
ಇದು ಬಹಳಷ್ಟು ಕಾಡತಕ್ಕಂತಹ ಸಮಸ್ಯೆ. ಇದನ್ನು ಯುವಕರುಗಳು ಹೇಳ್ಕೊಳ್ಳೋದಕ್ಕಾಗಲ್ಲ, ಒಂಥರ ಬಿಸಿ ತುಪ್ಪ ನುಂಗೋದಕ್ಕೂ ಆಗಲ್ಲ, ಉಗಿಯೋದಕ್ಕೂ ಆಗಲ್ಲ, ಆ ರೀತಿ ಆಗ್ತಾ ಇರ್ತದೆ.
ಹಿಂಸೆ. ಹೌದೌದು,
ಇದು ಅತ್ಯಂತ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು ತೊಂದರೆ. ಇನ್ನು ಐದನೇ ತೊಂದರೆ ಅಂತಂದರೆ ಈ ಮುಷ್ಟಿ ಮೈಥುನ ಅಥವಾ ಹಸ್ತಮೈಥುನ, ಈ ಮ್ಯಾಸ್ಟ್ರಿಬೇಷನ್.
ತುಂಬ ಚಟಕ್ಕೊಳಗಾಗಿರ್ತಾರೆ.
ಇದು ಅತಿಯಾಗಿ ಜಾಸ್ತಿ ಮಾಡ್ಕೊಳ್ಳೋದು. ದಿವಸಕ್ಕೆ ಒಬ್ಬ ಯುವಕ ಬಂದಿದ್ದ, ಸರ್ ದಿವಸಕ್ಕೆ 8-10 ಸಾರಿ ನಾನು ಮಾಡ್ಕೊಳ್ತೀನಿ, ಅದು ಮಾಡ್ಕೊಳ್ಳಿಲ್ದ್ರೆ ನನಗೆ ಸಮಾಧಾನನೇ ಇರೋದಿಲ್ಲ, ನನಗೆ ಬೇರೆ ಏನೂ ನಿದ್ರೆ ಆಹಾರ ಏನೂ ಸೇರೋದಿಲ್ಲ.